ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ತೇಜಸ್ವಿನಿಯವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನಾನು ಭಗವದ್ಧರ್ಮವನ್ನು ಸ್ವೀಕರಿಸಿದಾಗಿನಿಂದ ನನ್ನ ಜೀವನದಲ್ಲಿ ಗಮನಾರ್ಹ ಪರಿವರ್ತನೆಗಳು ಸಂಭವಿಸಿವೆ. ಶ್ರೀ ಪರಂಜ್ಯೋತಿ ಕಲ್ಕಿಯ ದೈವಿಕ ಪಾದಕಮಲಗಳಲ್ಲಿ ಆಶ್ರಯ ಪಡೆಯುವ ಮೊದಲು ನಾನು ಹಲವಾರು ಸವಾಲುಗಳು, ಸಂಘರ್ಷಗಳು ಮತ್ತು ಕೋಪದಿಂದ ಹೆಣಗಾಡುತ್ತಿದ್ದೆ. ಆದಾಗ್ಯೂ, ಶ್ರೀ ಅಮ್ಮ ಭಗವಾನರ ಎಲ್ಲ ತರಗತಿಗಳಿಗೆ ಭಾಗವಹಿಸುವುದು ಗಹನವಾದ ಪ್ರಯಾಣವಾಗಿದೆ. ತೊಂದರೆಗಳನ್ನು ಎದುರಿಸುತ್ತಿದ್ದರೂ ಸಹ ನನ್ನ ಸಮಸ್ಯೆಗಳನ್ನು ಕ್ರಮೇಣ ನಿವಾರಿಸುವ ಆಂತರಿಕ ಪರಿಹಾರಗಳನ್ನು ಈಗ ನಾನು ಕಂಡುಕೊಳ್ಳುತ್ತಿದ್ದೇನೆ. ಘರ್ಷಣೆಗಳ ಹೊರೆ ಕಡಿಮೆಯಾಗುತ್ತಿದೆ ಮತ್ತು ನಾನು ಅಪಶ್ರುತಿಯಿಂದ ಮುಕ್ತ ಜೀವನವನ್ನು ನಡೆಸುತ್ತಿದ್ದೇನೆ. ನನ್ನ ಕೋಪವು ಹಂತ ಹಂತವಾಗಿ ಕಡಿಮೆಯಾಗುತ್ತಿದೆ. ನಾನು ಅಸಂತೋಷದ ಜೀವನದಿಂದ ಆನಂದ ತುಂಬಿದ ಜೀವನಕ್ಕೆ ರೂಪಾಂತರಗೊಳ್ಳುವ ಮೂಲಕ ಗಮನಾರ್ಹವಾದ ಪರಿವರ್ತನೆಗೆ ಒಳಗಾಗಿದ್ದೇನೆ. ನಾನು ಈಗ ನಿರಂತರ ಸಂತೋಷದ ಪ್ರಜ್ಞೆಯೊಂದಿಗೆ ಜೀವನದೊಂದಿಗೆ ಪ್ರಯಾಣಿಸಲು ಸಮರ್ಥಳಾಗಿದ್ದೇನೆ. ನಾನು ಎಚ್ಚರದಿಂದಿರುವ ಸಮಯವನ್ನು ಸಂತೃಪ್ತಿಯಾಗಿ ಕಳೆಯುತ್ತಿದ್ದೇನೆ. ಉದ್ಭವಿಸುವ ಸಮಸ್ಯೆಗಳು ತ್ವರಿತವಾಗಿ ಪರಿಹಾರವಾಗುತ್ತಿವೆ ಮತ್ತು ನನ್ನ ದೈನಂದಿನ ಜೀವನವು ತಡೆರಹಿತವಾಗಿ ಸಂತೋಷದಿಂದ ಮುಂದುವರಿಯುತ್ತಿದೆ. ನನಗೆ ಅಂತಹ ಅನುಗ್ರಹವನ್ನು ನೀಡಿದ ಶ್ರೀ ಪರಂಜ್ಯೋತಿ ಕಲ್ಕಿಗೆ ನನ್ನ ಹೃದಯಪೂರ್ವಕ ಕೃತಜ್ಞತೆಯನ್ನು ವ್ಯಕ್ತಪಡಿಸುತ್ತೇನೆ.